ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಯಾರು?
ಒಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಸ್ವಿಫ್ಟು.
ಮಾಡಲ್?
ಸರ್, ಅದು 2011 ಸರ್.
ಓನರ್ ಎಷ್ಟಾಗಿದ್ರು?
ಸರ್, ನಾವು ನಾಲ್ಕನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹೌದು ಸರ್, ಇನ್ಸೂರೆನ್ಸ್ ಒಂದು 9 ತಿಂಗಳು ಐತೆ ಸರ್. 9-10 ತಿಂಗಳು ಐತೆ ಸರ್. ಆಮೇಲೆ FC 2 ವರ್ಷ ಐತೆ ಸರ್, 2.5 ವರ್ಷ, 2 ವರ್ಷ ಐತೆ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಏನಿಲ್ಲ ಸರ್, ಎಲ್ಲ ಕ್ಲಿಯರೆನ್ಸ್ ಐತೆ ಸರ್. ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಇನ್ ಸಂಬಂಧ ಕೊಡತ್ತೀವಿ ಸರ್.
ಹೌದಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, 160 ಅಬವ್ ಐತೆ ಸರ್, ಮ್ಯಾಗ ಐತೆ ಸರ್.
ಹೌದಾ?
ಹೌದು ಸರ್, ಒಂದು ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಂತ?
ಹಾಂ, ಹೌದು sir, 100 to 100 engine condition guarantee sir.
ಹ್ಮ್ ಹ್ಮ್
ಆಮೇಲೆ ಸರ್, ಈ ರೀಸೆಂಟ್ಲಿ ಎಲ್ಲ ವರ್ಕ್ ಮಾಡ್ಸಿವಿ ಸರ್, ನಾಲ್ಕು ವೀಲ್ ಬೇರಿಂಗು, ಆಮೇಲೆ ಬ್ರೇಕ್ ಪ್ಯಾಡು, ಡಿಸ್ಕು, ಆಮೇಲೆ ಕ್ಯಾಲಿಬರ್, ಬ್ಯಾಕ್ ಸೈಡ್ ಲೈನಿಂಗ್, ಆಮೇಲೆ ಲೈನಿಂಗ್ ಪಿನ್, ಅಂದ್ರೆ ಕ್ವಾರ್ಟರ್ ಪಿನ್ ಎಲ್ಲ A to Z change ಮಾಡ್ಸಿವಿ sir.
ಹ್ಮ್ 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 ಎಲ್ಲ ಕೆಲಸ ಆಗಿದೆಯಾ?
ಹೌದು sir, just one month back sir, bill ಸಮೇತ ಐತೆ ಸರ್.
ಹೌದಾ?
ಒಂದು 40% ಟೈರ್ ಐತೆ ಸರ್.
ಹ್ಮ್ ಹ್ಮ್ ಓಕೆ ಓಕೆ ಫೀಚರ್ಸ್ ಏನಂತ ಗಾಡಿದು?
ಸ್ಟೆಪ್ನಿ ಸೀಲ್ ಸ್ಟೆಪ್ನಿ ಐತೆ ಸರ್.
ಹಾಂ ಹಾಂ ಹಾಂ
ಸ್ಟೆಪ್ನಿ ಅಂತ ಇನ್ನೂ ಯೂಸ್ ಮಾಡಿಲ್ಲ ಸರ್ ಯೂಸ್.
ಇದು ಫೀಚರ್ಸ್ ಏನು ಬರ್ತದೆ?
Sir, VDI sir, normal ಆಗಿ ಫೋರ್ ವಿಂಡೋ ಬರುತ್ತೆ ಸರ್.
ಹಾಂ.
ನಾವು ಹೊರಗಡೆಯಿಂದ ಮ್ಯೂಸಿಕ್ ಸಿಸ್ಟಮ್ ಐತೆ ಸರ್.
ಹ್ಮ್ ಹ್ಮ್
ಹ್ಞೂ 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 sir, power steering, AC.
Okay okay, location ಎಲ್ಲ ಐತೆ ಗಾಡಿ ಇದು?
Power window sir. Sir, Muddebihal taluk ಐತಲ್ಲ ಸರ್, ಮುದ್ದೇಬಿಹಾಳ ತಾಲೂಕಿಂದ ಒಂದು 20 ಕಿಲೋಮೀಟರ್ ನಾಲ್ ತವಾಣ ಅಂತ ಒಂದು ಊರು ಬರುತ್ತೆ ಸರ್.
ಅಲ್ಲಿದೆಯಾ?
ಹೌದು ಸರ್, ಹೋಬಳಿ ಸರ್ ಅದು.
ಹೋಗ್ಲಿ.
ಹಾಂ.
ಎಷ್ಟು ಹೇಳ್ತೀರಾ ಅಣ್ಣ ಗಾಡಿಗೆ ರೇಟು?
ಸರ್, ನಾವು 2.5, 2.40 ಹೇಳ್ತೇವೆ ಸರ್.
2.40.
ಎರಡರ ಮೇಲೆ, ಹಾಂ ಸರ್, ಎರಡರ ಮೇಲೆ 220 ಹಂಗೆಲ್ಲ ಬಂದು ಬಿಟ್ಬಿಡ್ತೀವಿ ಸರ್.
ಒಂದು 2.20 ಕೊಡ್ತೀರಾ ಫೈನಲ್?
ಹೌದು ಸರ್, ಆದ್ರೆ ಇವಾಗ ಜಸ್ಟ್ ರೀಸೆಂಟ್ಲಿ ಆಯಿಲ್ ಸರ್ವಿಸ್ ಮಾಡ್ಸ್ಬೇಕು ಸರ್. ಕರೆಕ್ಟ್ 10,000 ಆಯ್ತು ಸರ್. ನಾವು ಆಯಿಲ್ ಸರ್ವಿಸ್ ಮಾಡ್ಸಿಂದ 10,000 ಓಡಿಸಿದ್ವಿ ಸರ್.
ಹಾಂ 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 2,20,000 ಫೈನಲ್ ಅಣ್ಣ?
ಹಾಂ, ಹೌದು ಸರ್, ಬಂದರೆ ನೆಗೋಷಿಯಬಲ್ ಮೇಡಮ್ ಸರ್, 20 ಇನ್ನೂ ನೆಗೋಷಿಯಬಲ್ ಮಾಡೋಣ ಸರ್, ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್.
ಎರಡು ಫೈನಲ್ ಎಷ್ಟು ಕೊಡ್ತೀನಿ ಅಂತ?
10 ಆದರೆ ಬಿಟ್ಬಿಡ್ತೀನಿ ಸರ್.
2.10 ಕೊಡ್ತೀರಾ ಫೈನಲ್?
ಹೌದು ಸರ್, ಆ ಥರ ಏನಾದರೂ ಇದ್ದರೂ ಕೊಡ್ತೀನಿ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಸರ್, ಓಕೆ ಸರ್, ಖಂಡಿತ ಕೊಡ್ತೀನಿ.
Thank you, thank you, thank you ಅಣ್ಣ.
Thank you sir, thanks sir.